ಅದು ಮತ್ತೆ ಪಳೆಯುವುದು ಪಿಂಡಾದ ಕಾರವೆನಿಸಿ ನಿರೇ ತಿಳಿ ನೀನಿದನು ವೇದ ಮತವೆಂದು ವೇದ ಮತಗಳನ್ನು ಹೇಳ್ಯಾರ. ಏ ಮೈತ್ರಿಯೇ, ವೇದ ಮತವಾಗಿ ಸಮ್ಮತವಾಗಿ ನಾವು ಹೇಳ್ತೇವೆ. ಹಿಂಗ ನೀ ತಿಳ್ಕೊಂಡೆಪ್ಪ ಅಂದ್ರೆ ಇದು 7 ದಿನದೊಳಗೆ ಏನಾಗ್ತದಂದ್ರ ಇದು ಒಂದು ಆಕಾರ ಪಿಂಡಾಕಾರ ವೃತ್ತಿಯ ಗುರುತ ಪಿಂಡಾಕಾರ ಪೇನಾಕೃತಿ ಆಗ್ತದ. ಮುಂದ 10 ದಿನಕ್ಕೆ ಏನಾಗ್ತದಪ್ಪ ಅಂದ್ರ ಒಂದು ಅನ್ನದ ಉಂಡಿಗತೆ ಹೆಂಗ ಒಂದು ಆಕಾರ ತಾಳ್ತದ ಅಂತ ಹಿಂಗ್ ಹೇಳ್ಕೋತ ಬಂದಾರ. ಏನಂದ್ರ 7 ದಿವಸಗಳ ತನಕ ಬಳಿಕ 7 ದಿವಸಗಳು ಕಳೆದು ಹೋಗಲದು ಬುರುಗಿನಕ್ಕಿಂತಲೂ ಸ್ವಲ್ಪ ಗಟ್ಟಿಯಾದ ಪೇನಾಕಾರನು ಹೊಂತದ. 10 ದಿವಸಗಳಿಗೆ ಅನ್ನದ ಉಂಡಿ ಆಕಾರವನ್ನು ತಾಳುವುದು. ಈ ಪ್ರಕಾರ ರೂಪಾಂತರ ಹೊಂದುವುದು. ಇದು ಹೆಂಗಪ್ಪ ಅಂದ್ರೆ ವೇದ ಸಮ್ಮತವಾದ ನಿರೇ ತಿಳಿ ಮೈತ್ರಿ. ಹಿಂಗಿದು ವೇದ ಸಮ್ಮತವಾಗಿ ಹಿಂಗ್ ಹೇಳ್ಕೊತ ಬಂದಾರ ಋಷಿ ಮುನಿಗಳು ಕೂಡ ಹಿಂಗ ಉತ್ಪನ್ನ ಆಗ್ತದ ಅಂತ ಹಿಂಗ್ ಹೇಳ್ಕೊತ ಬಂದಾರ ಅಂತ ಹೇಳ್ಕೊತ ಬಂದಾರ. ಮುಂದ ಇಲ್ಲಿ 6ನೇ ನುಡಿ ಒಳಗೆ ಏನ್ ಹೇಳ್ತಾರಂದ್ರ 15 ದಿವಸದೊಳು ದಂಡಾಕೃತಿ ಇರುವುದು ಅಂದ್ರ 15 ದಿವಸದೊಳಗೆ ಏನಾಗ್ತದ ಅಂದ್ರ ಒಂದು ಆಕಾರವನ್ನು ಹೊಂದ್ತದ, ದಂಡದಂತೆ ಉದ್ಭವ ಆಗ್ತದ, ಅದ್ರಾಗ ಆಕಾರ ಆಗ್ತದ ಅಂತ ಹೇಳ್ಕೊತ ಬಂದಾರ. ಮುಂದ ದಂಡಾಕೃತಿ ಇರುವುದು ಅದರೊಳ ಬಳಿಕೊಂದು ಮಾಸಕ್ಕೆ ಉದಿಪುದು ಅಂದ್ರ ಒಂದು ಮಾಸಕ್ಕೆ ಒಂದು ತಿಂಗಳಿಗೆ ಏನಾಗ್ತದ ಒಂದು ರೂಪ ಹೊಂತದ. ಅದ್ ಮುಂದೆ ಹೆಂಗ್ ಹೊಂತದಂದ್ರ ಫಸ್ಟ್ ಉದಿಪುದು ಶಿರ ವಶ ಶಿರ ವಶ ಶಯನಿ ಅಂದ್ರ ಶಿರ ಆಗ್ತದ. ಮೊದಲನೇದ್ ಏನಾಗ್ತದ ಶಿರಸು ಉದಿಪುವುದು ಅಂದ್ರ ಶಿರ ಒಂದು ತಿಂಗಳಿಗೆ ಏನಾಗ್ತದ ಅಂದ್ರ ಒಂದು ಶಿರ ಅನ್ನುವಂಗ ಒಂದು ಆಕಾರ ಆಗ್ತದ. ಅದ್ರೊಳಗೆ ಏನಾಗ್ತದ ಅಂದ್ರ ಮುಂದ ಬಾಹುಗಳು ಶಿರ ಆಯ್ತು ಅಂದ್ರೆ ಕುತ್ತಿಗೆ ಬಾವು ಆಗ್ತದ, ಫಸ್ಟಿಗೆ ಅದು ಆಗ್ತದ. ಅಲ್ಲಿ ಏನಾಗ್ತದ ಜೀವ ಇರೋದ್ರಿಂದ ಅದು ಪಿಂಡದೊಳಗೆ ಬೆಳ್ಕೋತ ಹೋಗ್ತದ ಅನ್ನುವಂಥದ್ದು ಮುಂದೆ ಹೇಳ್ಕೊತ ಹೋಗ್ತಾರ. ಈ ಪಿಂಡವ ಏನಪ್ಪಾ ಅಂದ್ರ 15 ದಿವಸ ತನ ಏನಪ್ಪಾ ಅಂದ್ರ ಒಂದು ಆಕಾರ ಹೊಂತದ, ಮತ್ತೊಂದ್ ಶಿರ ಆಗ್ತದ, ಮತ್ತ ಭುಜ ಆಗಿ ಈ ಶರೀರ ಬೆಳಕೋತ ಹೋಗ್ತದ ಅಂತ ಹೇಳ್ಕೊತ ಹೊಂಟಾರ. ಮುಂದೆ ಉದರ ಹೋದು 3 ಮಾಸಕ್ಕೆ, ಉದರದೊಳಗ 3 ತಿಂಗಳಿಗೆ, 4 ಮಾಸದೊಳು ಪಾದಾದಿ ಸರ್ವಾಂಗವು ಅಂದ್ರ 4ನೇ ತಿಂಗಳಿಗೆ ಹೊಟ್ಟಿ ಪಾದ ಆಗ್ತಾವು, ಮುಂದ 5ನೇ ತಿಂಗಳಿಗೆ ರೋಮ ಆಕ್ಕವು ಅಂತ ಹಿಂಗ ಅವ್ರು ಹೇಳ್ಕೊತ ಹೋಗ್ತಾರ. ಒದವಿ ಬಲಿಯುವುದು ರೋಮಗಳಿಗೆ 5 ಮಾಸದೋಳ್ ಕುದಿಸುವಂಚೆ ನಡಿಯಳೆ. ನಡಿಯಳೆ ಅಂದ್ರ ಇಲ್ಲಿ 5 ಮಾಸದೊಳಗೆ ಏನಾಗ್ತಾವು ಇವು ಕೂದಲಾದ ಎಲ್ಲವೂ ಆಗ್ತಾವು. ಇಲ್ಲಿ ನಡಿಯಳೆ ಅಂದ್ರ ನಡಿಯಳೆ ಮೈತ್ರಿ ಹಂಸ ಪಕ್ಷಿ ಅಂತ ನಡೆಯವಳೆ ಅಂದ್ರೆ ಇಲ್ಲಿ ಒಂದು ಉಪಮೆ ಕೊಟ್ಟಕಿಗೆ ಮೈತ್ರಿ ನೀನು ಹಿಂಗ ತಿಳಿ, ನೀ ಎಂತ ತಿಳ್ಕೊಳಕ್ ಎಂತ ಹಾಕಿದಿ ಮೈತ್ರಿ ಹಂಸ ನಡಿಗೆ ಉಳ್ಳವಳೆ ಅಂದ್ರ ತನ್ನ ಹೆಂಡತಿಯನ್ನ ತನ್ನ ಪತಿಯನ್ನಾಕಿ ಎಷ್ಟು ಒಂದು ಅನ್ಯೋನ್ಯವಾಗಿ ಅರಣ್ಯದೊಳಗೆ ಕುಂತು ಅಂದ್ರ ಬೃಹದಾರಣ್ಯಕ ಉಪನಿಷತ್ತಿನೊಳಗ ಗಂಡ ಹೆಂಡತಿ ಅಡಿಯೊಳಗ ಕೂತಿ ಪ್ರೇಮದ ಮಾತುಗಳು. ಅಂದ್ರೆ ಇಲ್ಲಿ ಹೆಂಗ್ ಹೇಳಿದಕ್ಕೆ ಅವರು ಯಾಜ್ಞವಲ್ಕರು ಏನ ಸಂಬೋಧಿಸಿದ್ರು, ಹಂಸ ಪಕ್ಷಿ ಉಳ್ಳ ನೆಡೆಯವಳೆ. ಹಂಸ ಪಕ್ಷಿ ಅಂದ್ರ ಅದನ್ನೇ ಯಾಕೆ ಉದಾಹರಣೆಕಿನ್ನ ಕೊಟ್ಟು ಆಕಿನ ಹೊಗಳಿದ್ರು ಅಂದ್ರ, ಹಂಸ ಪಕ್ಷಿ ಹೆಂಗಿರ್ತದಂದ್ರ ಅದು ಹಾಲ ನೀರನ್ನ ಕುಡಿಸಿದ್ರೆ ಬೇರ್ಪಡಿಸಿ ಬರೇ ಹಾಲನ್ನಿಷ್ಟೇ ಕುಡಿತದಂತದು. ಅದು ಕುಕ್ಕಿನ ಒಳಗ ಒಂದ್ ಅದಕ್ಕೊಂದ್ ಏನಿರ್ತದಂದ್ರ ಒಂದ್ ಅದಕ್ಕೊಂದ್ ಏನೋ ಒಂದು ಶಕ್ತಿ ಆ ಭಗವಂತ ಅದ್ರೊಳಗೆ ಇಟ್ಟಾನ. ಅದ ಏನ್ ಮಾಡ್ತದಂದ್ರ ಹಾಲನ್ನಿಷ್ಟೇ ಕುಡಿದು ನೀರನ್ನಿಷ್ಟು ಬೇರ್ಪಡಿಸಿ ನೀರ್ ಬಿಟ್ಟು ಹಾಲಿಷ್ಟೇ ಕುಡಿತದಂತ. ಹಂಗ ನಾನ್ ಇಷ್ಟೆಲ್ಲಾ ಹೇಳುವುದ್ರೊಳಗ ನೀನು ಏನು ಸ್ವೀಕಾರ ಮಾಡಕತ್ತಿ? ಸತ್ಯವಾದದ್ದನ್ನೇ, ಹಾಲನ್ನೇ ಹೆಂಗ ಸ್ವೀಕಾರ ಮಾಡ್ತಿ, ಆತ್ಮ ಜ್ಞಾನವನ್ನೇ ನೀನ್ ಹೆಂಗ್ ಒಬ್ಬ ಸ್ವೀಕಾರ ಮಾಡಕತ್ತಿ, ಅದಕ್ಕೆ ನೀನು ಹಂಸ ಪಕ್ಷಿ ಉಳ್ಳವಳೆ. ಇಂಥ ಜ್ಞಾನವನ್ನ ಕೇಳೋದಕ್ಕ ಮೊದಲು ಹೇಳ್ಕೊತ ಬಂದಾರ. ಇಂಥ ಜ್ಞಾನವನ್ನ ಕೇಳಕ್ಕ ಎಲ್ಲರಿಗೆ ಮತಿ ಉಂಟೆ, ಜಡರಿಗೆ ದ್ವೈತ ನರಿಯಲಿಕ್ಕೆ. ಜಡರಿಗೆ ಅಂದ್ರ ದ್ವೈತವಾದಿಗಳಿಗೆ, ಈ ದೇಹ ನಾನು ಅನ್ನೋರಿಗೆ, ಇಂದ್ರಿಯಗಳ ನಾನು ಅನ್ನೋರಿಗೆ, ದ್ವೈತ ಮತವಾದಿಗಳಿಗೆ ಇಂಥದ್ ಏನ್ರ ವೇದಾಂತ ತಿಳಿಯಾಕ ಅವ್ರಿಗೆ ಬರ್ತದನೋ, ಅವ್ರಿಗೆ ಸಾಧ್ಯ ಅನ್ನೋ ಮೈತ್ರಿ, ನೀನು ಸುಕೃತಿ, ನೀನು ಪುಣ್ಯವಂತಳು ಅಂತ ಹೆಂಗ ಹೇಳ್ಕೊತ ಬಂದಾರ. ಹಂಗಿಲ್ಲ ಈಕಿನ ಮತ್ತಿಷ್ಟ ಏನ್ ಹೇಳ್ತಾರ, ಹಂಸ ಪಕ್ಷಿ ನಡೆಯುಳ್ಳವಳೆ ಅಂದ್ರ ನೀನು ಏನದಿ, ಹಂಸದಂತೆ ಅನಾತ್ಮ ವಸ್ತುಗಳನ್ನ ಬೇರ್ಪಡಿಸಿ ತಿಳಿಯುವಂತ ವಿವೇಕ ಉಳ್ಳವಳೆ. ವಿವೇಕ ಉಳ್ಳವಳೆ ಅಂದ್ರ ಇಲ್ಲಿ ವಿವೇಕ ಇದ್ದವ್ರು ಏನ್ ಮಾಡ್ತಾರ, ಬೇರ್ಪಡಿಸಿ ತಿಳಿತಾರ ನೋಡು. ಈ ಹೇಳ್ತಿರ್ತೇವೆ, ಹೇಳ ಮುಂದ ಸತ್ಯನ ಹೇಳ್ತೇವೆ, ಸತ್ಯನ ಹೇಳ್ತಂದು ಅವು ಹೇಳ ಮುಂದ ಬೇರ್ಪಡಿಸಿ ಅನಾತ್ಮ ವಸ್ತುಗಳನ್ನ ಬೇರ್ಪಡಿಸಿ ಆತ್ಮ ವಸ್ತುಗಳನ್ನ ತಿಳ್ಕೊಳ್ಳೋದ್ರಿಂದ ಏನೈತಲ್ಲ, ಅದಕ್ಕೆ ಯಾರಿಗೆ ಸಾಧ್ಯ ಅಂದ್ರೆ ವಿವೇಕ ಉಳ್ಳವರಿಗೆ. ವಿವೇಕ ಇಲ್ಲದವರು ಎರಡು ಕೂಡಿಸಿನೇ ಹೊಡಿತಾರ. ಈ ಪ್ರಪಂಚನೂ ಸತ್ಯ, ಈ ಆತ್ಮನೂ ಸತ್ಯ ಅಂತೇಳಿ ಕೂಡೆ ಹೊಡಿತಾರ ಅವ್ರು. ಮತ್ ಪ್ರಪಂಚ ಇರ್ಲಿಕ್ಕಂದ್ರ ನಮ್ ವ್ಯವಹಾರ ಹೆಂಗ್ ನಡೀತಿತ್ರಿ, ಮತ್ ನಾವ್ ಹೆಂಗ ಪ್ರಪಂಚ ಮಾಡಿ ಉಂಡೆ ಒಂತರ ದೊಡ್ಡವಾಗಿವಿ, ದುಡಿದ್ರೆ ನಮ್ಗೆ ಬದುಕಾಗ್ಯದ, ದುಡಿಲಿಕ್ಕಂದ್ರೆ ಹಿಂಗೆಲ್ಲ ಸಂಸಾರ ಆಕಿತ್ತು ಅಂತೇಳಿ ಪ್ರಪಂಚನೂ ಸತ್ಯ ಅಂತಾರ. ಆನಂತರ ಏನಂತಾರ ಅವರು, ಆನಂತರ ಅಧ್ಯಾತ್ಮಪ್ಪ ಅಂತಾರ. ಆದ್ರೆ ಇಲ್ಲಿ ಹೆಂಗ ಹೇಳ್ಕೊತ ಬಂದಾರ, ಈ ಅನಾತ್ಮ ವಸ್ತುಗಳನ್ನ ನೀನು ಬೇರ್ಪಡಿಸಿ ಇದು ಏನೈತಿ ತಿಳಿಯವಳೆ, ಹಂಸ ಪಕ್ಷಿಯಂತೆ ತಿಳ್ಕೊಳ್ಳವಳೆ ಮೈತ್ರಿ, ನೀನು ಬಹಳ ಪುಣ್ಯವಂತಳು ಅಂತೇಳಿ ಅವರು ಹೇಳುವ ಸಂಬೋಧನ ಅದು. ಅಂತ ಮಾತುಗಳನ್ನ ಯಾಜ್ಞವಲ್ಕರು ಆ ಮೈತ್ರಾದೇವಿಗೆ ನೆಡೆಯಳೆ, ಮಾಸದೋಳು ಉದಿಸುವ ಅಂಚೆ ನೆಡೆಯಳೆ ಅಂತೇಳಿ ಇಲ್ಲಿ 5 ತಿಂಗಳಿಗೆ ರೋಮಗಳು ಕೂದಲು ಉದಿಸು ಉತ್ಪನ್ನವಾಗುತ್ತಾವು ಅಂತ ಹೇಳಿ, ಅಂದ್ರ ಹಂಸ ಪಕ್ಷಿಯಂತೆ ನಡೆಯುಳ್ಳ ಮೈತ್ರೇ ಕೇಳು. 3 ತಿಂಗಳಿಗೆ ಹೊಟ್ಟೆ ಆಗುತ್ತದೆ, 4 ತಿಂಗಳಿಗೆ ಪಾದ ಹಸ್ತ ಮೊದಲಾದ ಸರ್ವ ಅವಯವಗಳು ಉತ್ಪನ್ನ ಆಗ್ತಾವು. 5 ತಿಂಗಳಿಗೆ ಏನಾಗ್ತಾವ ಅಂದ್ರೆ ಕೂದಲಾಗ್ತಾವು ಮೈತ್ರಿ. ಹಿಂಗ ನೀನು ತಿಳ್ಕೋ, ನೀ ತಿಳಿಯವಳೆ, ನೀ ತಿಳ್ಕೊಳಕತ್ತಿ. ಯಾಕ ನೀನು ಹಂಸ ಪಕ್ಷಿಯಾಗಿದಿ, ನೀ ಬೇರ್ಪಡಿಸಿ ತಿಳಕತ್ತಿ. ಇದೇ ಬೇರೆ ಅದ, ಅನಾತ್ಮ ವಸ್ತುಗಳು ಯಾವಾರೇ ಬೇರೆ ಅದಾವ, ಆತ್ಮನ ವಸ್ತುಗಳನ್ನೇ ನಾನೇ ದಿನಂತ ನೀ ಹಿಂಗ್ ತಿಳ್ಕೊಳಕತ್ತಿ ಅಂತೇಳಿ ಅವ್ರು ಆಕೆನ ಹಿಂಗ್ ಸಂಬೋಧನೆ ಮಾಡಿ ಹೇಳ್ಕೋತ ಹೊಂಟಾರ. ಮುಂದ ಏನ್ ಹೇಳ್ತಾರಂದ್ರ, ಅದರೊಡನ 6 ತಿಂಗಳೊಳಗ ಅಸ್ಥಿ ತೋರ್ಕೆ ಅಂದ್ರ ಅದ್ರೊಳಗ 6 ತಿಂಗಳಿಗೆ ಏನಾಗ್ತದಪ್ಪ ಅಂದ್ರ ಅಸ್ಥಿ ಅಂದ್ರೆ ಎಲುಬ, ಅವು ಎಲುಬ ತೋರ್ತಾವು, ಪ್ರತೀತಿ ಆಗ್ತದ. ಪದಪಿಂಡೆ ಮೇಲೋಳು ಮಾಸಕ್ಕೆ ಪ್ರತೀತಿಯು ಪದಪಿಂಡೆ ಕ್ರಮದಿಂದ ಮೇಲು ಅಂದ್ರೆ 7 ತಿಂಗಳಿಗೆ ಏನಾಕ್ಕಂದ್ರ ಒಂದೊಂದು ಚೇತನ ಅದಕ್ಕೆ ಏನಾಗ್ತದಂದ್ರ ಅನುಭವ ಆಗ್ತದ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರ ಇದು 5 ತಿಂಗಳಿಗೆ ಎಲ್ಲಾ ಆಕಾರ ಆಗ್ತದ. ಆವಾಗ ಇದಕ್ಕೆ ಏನಾಗ್ತದಂದ್ರ ಆ ಒಳಗಿರುವಂತ ಕೂಸಿನೊಳಗಿರುವಂತ ಅಲ್ಲಿ ಏನಿರ್ತದ ಚೇತನ, ಅಲ್ಲಿ ಎಲ್ಲವೂ ಕೂಡ ಅನುಭವ ಆಗ್ತದಂತ. ಅನುಭವ ಆದಾಗ ಅದು ಏನಂದ್ರ ಎಲ್ಲದನ್ನೂ ಕೂಡ ಅದಕ್ಕ ಹಿಂದಿಂದು ಮುಂದಿಂದು ಸದ್ದಿಂದ ವ್ಯವಹಾರ ಎಲ್ಲವೂ ಕೂಡ ಅದಕ್ಕ ಏನಾಗ್ತದ ಅರಿವು ಆಗ್ತದಂತ. ಅಲ್ಲಿ ಯಾಕ ಆ ಚೇತನ ಇರುವುದರಿಂದ ಅಲ್ಲಿ ಎಲ್ಲವೂ ಕೂಡ ಅವ್ನಿಗೆ ಏನಾಗ್ತದ ಅರಿವು ಆಗ್ತದಂತ. ಅರಿವು ಆದಾಗ ಏನಾಗ್ತದಂದ್ರ ಅವ ಏನಪ್ಪಾ ಇಂತ ಇದ್ರೊಳಗ ಕೂತಿ ನಾನು, ಇಂಥ ಸಮುದ್ರೊಳಗ ನಾನು ಅದೀನಿ, ಬೇಡ ಇಂಥ ಪಿಂಡದೊಳಗ ನಾ ಅದೀನಿ, ನಾ ಹೋಗಕ್ ನನಗ ದಾರಿ ಹೆಂಗ್ ಹೋಗ್ಬೇಕು, ನಾನು ಹೆಂಗಾರ ಇದು ಹೊರಗೆ ಹೋಗೇನು, ಏನಪ್ಪ ಇದು ಇಷ್ಟೆಲ್ಲಾ ಮಲಮೂತ್ರಾದಿಗಳಲ್ಲಿ ನಾನು ಹಿಂಗ್ ಕೂತೀನಲ್ಲ, ಕುಕ್ಕುಟ ಆಸನ ಹಾಕಿ, ಆಸನ ಎಂತದ ಕುಕ್ಕುಟ ಆಸನ, ಏನು ಮಾಡಾಕ ಬರ್ಲಾರ್ದಂತ ಆಸನದೊಳಗ ಕೂತು ಎಲ್ಲಾ ವಿಚಾರ ಮಾಡ್ತಂತದ ಆ ಕೂಸು ವಿಚಾರ ಮಾಡ್ತದಂತೇಳಿ ಮತ್ತ ಮುಂದ ಪಲ್ಲವಿ ಹೇಳ್ಕೋತ ಹೋದ ಒಂದು ಮತ್ತಿಷ್ಟ ಅನುಭವಕ್ಕೆ ಬರ್ತದ. ಆ ಮುಂದೆ ಹೇಳ್ಕೋತ ಹೋಗೋರದಾರ. ಏನಂದ್ರ ಇಲ್ಲಿ ಅದರೊಡ 6 ತಿಂಗಳು ಅಸ್ಥಿ ತೋರ್ಕೆ ಪದಪಿಂಡೆ ಮೇಲುಳು ಮಾಸಕ್ಕೆ ಒದವಿ ಚೇತನ ಭಾವದೊಡಗೂಡಿ ಪ್ರಾಣಾದಿ ಪದಗತಿಗಳು ಪರಿಸತ್ತಿರ್ಕು. ಪ್ರಾಣಾದಿ ಅಂದ್ರ ಇದು ಪ್ರಾಣಗಳು ಕೂಡ ಅಲ್ಲಿ ಏನಾಕ್ಕವು ಆ ಕೂಸಿನ ಹೊಟ್ಟಿ ಒಳಗೆ ಪ್ರಾಣ ವ್ಯವಹಾರಗಳು ಕಾರ್ಯ ಮಾಡ್ತಾವಂದ್ರ ಪ್ರಾಣಾದಿ ಅಂದ್ರಲ್ಲಿ ಪ್ರಾಣ ಆದಿ ಅಂದ್ರೆ ಅವು ಸಮಾನ ವ್ಯಾನ ಉದಾನ ಅಪಾನ ಪ್ರಾಣಾದಿಗಳು ಕೂಡ ಅಲ್ಲಿ ಏನ್ ಮಾಡ್ತಾವು ಕಾರ್ಯ ಮಾಡ್ತಾವು ಅಂತೇಳಿ ಹಿಂಗ ವೇದ ಸಮ್ಮತವಾಗಿ ಹೇಳ್ಕೊತ ಹೊಂಟಾರ. ಹಿಂಗ್ ವೇದ ಸಮ್ಮತ ಹಿಂಗ್ ಹೇಳ್ಕೊತ ಬಂದೇವಿ ಅಂತ ಹೇಳ್ತಾರ. ಅಲ್ಲಿ ಇದು ಕೂಡ ಪತಿಗಳು ಪರಿಶಿಸ್ತಿರ್ಕು ಅಂದ್ರ ಪದಗತಿಗಳು ಪರಿಸುತ್ತಿರ್ಕು. ಹಿಂಗ ಇದು ಆ ವಾಯುಗಳು ಆ ಕೂಸಿನ ಹೊಟ್ಟಿ ಒಳಗಿದ್ದ ವ್ಯವಹಾರ ಮಾಡ್ತಾವು ಅಂತ ಹೇಳ್ಕೊತ ಹೊಂಟಾರ.
ಮುಂದೆ ಏನ್ ಹೇಳ್ತಾರಂದ್ರ, 6 ತಿಂಗಳಿಗೆ ದೇಹದಲ್ಲಿ ಎಲುಬುಗಳು ತೋರುವ ಬಳಿಕ 7 ತಿಂಗಳು ಪ್ರಾಣಾದಿಗಳಿಗೆ ಚಲನತ್ವವು ದೊರೆಯುತ್ತದ. ಅಂದ್ರೆ ಇಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರ, 6 ತಿಂಗಳಿಗೆ ಇವೆಲ್ಲ ಎಲುವ ಎಲ್ಲಾ ತಯಾರಕ್ಕವು. ಅದ್ರೊಳಗ 7ನೇ ತಿಂಗಳಿಗೆ ಪ್ರಾಣಾದಿಗಳು ಅಂದ್ರ ಇನ್ನ ಹೇಳ್ಕೊತ ಬಂದೇವಲ್ಲ, ಸಮಾನ ವ್ಯಾನ ಉದಾನ ಅಪಾನ ಪ್ರಾಣಾದಿಗಳಂದ್ರೆ ಇವ ಇದು ಅಲ್ಲಿ ಪ್ರಾಣ ಕೂಸಿನೊಳಗೆ ವ್ಯವಹಾರ ಮಾಡ್ತಾವ ಅಂದಾಗ ಅಲ್ಲಿ ಪ್ರಾಣ ವ್ಯವಹಾರ ಅದಪ್ಪ ಅಂದ್ರೆ ಅಲ್ಲಿ ಏನೈತಿ, ಅಲ್ಲಿ ಬಯಲುನು ಅದ. ಆ ಬಯಲಿನೊಳಗೆ ಏನದಪ್ಪ ಅಂದ್ರ ಆ ಚೇತನ ವಸ್ತು ಅನ್ನೋದು ಸಾಕ್ಷಿ ಚೇತನ ಅನ್ನೋದು ಅಲ್ಲಿ ಅದ. ಆ ವ್ಯವಹಾರಗಳ ಆ ಖುಷಿ ಏನಾಗ್ತದ ಅಂದ್ರೆ ಎಲ್ಲವೂ ಕೂಡ ಸ್ಮರಣಕ್ ಬರ್ತದ ಅಂತೇಳಿ ಹೇಳೋರದಾರ. ಆ ಸ್ಮರಣಕ್ ಬಂದಂದ್ರ ಹಿಂದಿಂದು ಮುಂದಿಂದು ಸದ್ದಿಂದು ಎಲ್ಲವನ್ನು ವಿಚಾರ ಅಲ್ಲಿ ಮಾಡ್ತದ ಅನ್ನುವಂಥದ್ದನ್ನ ಇಲ್ಲಿ ವೇದ ಸಮ್ಮತವಾಗಿ ಹೇಳ್ಕೊತ ಹೊಂಟಾರ. ಮುಂದ ಬಳಿಕ 8ನೇ ಮಾಸದೊಳ ಆಗದು ತನಗಲ್ಲಿ ನೆಲೆಯಾದುದು ಆವ ಸೂಜಿಗವೆಂದು. ಅನಂತರ 8ನೇ ಮಾಸ ತಿಂಗಳದೊಳಗ ಆ ಕೂಸು ತನಗೆಲ್ಲ ಆ ಗರ್ಭದಲ್ಲಿ ನೆಲೆಯಾದದ್ದು, ಇರುವಿಕೆ ಆದದ್ದು ಅದು ಸೂಜಿಗವೆಂದು. ನಾನು ಇಂತಲ್ಲಿ ಅದೀನಲ್ಲ ಅಂತೇಳಿ ಅದಕ್ಕೆಲ್ಲವೂ ಕೂಡ ಆಶ್ಚರ್ಯ ತಿಳಿತದಂತ ಆ ಕೂಸದು. ನಾ ಇಂಥ ಪಿಂಡದೊಳಗೆ ಹಿಂಗದೀನಿ, ನನಗ್ ಹೋಗ್ಲಕ್ಕ ದಾರಿ ಇಲ್ಲ, ನಾನು ಏನ್ ಮಾಡ್ಲಿ ಅಂತೇಳಿ ಅದು ಚಿಂತೆ ಮಾಡ್ತಂತ. ಹಿಂಗ ನನ್ನ ಅನೇಕ ಅಲ್ಲಿ ಏನದ ಕರ್ಮಾನುಧೀನವಾಗಿ ಇಲ್ಲಿ ಕೂಸು ಹುಟ್ಟ್ಯದ ಅಂತ ಮೊದಲು ಹೇಳ್ಕೊತ ಬಂದಾರ. ಆ ಕರ್ಮಾಧೀನ ಮ್ಯಾಗ ಆ ಏನ ಆ ಎಲಿ ಸುಣ್ಣ ಕಾಚ ಕೂಡ್ದಾಗ ಹೆಂಗ ಕೆಂಪಾಯ್ತು, ಆ ಕೆಂಪು ಅದರಲ್ಲಿ ಏನು ಎಲಿಯೊಳಗೂ ಕೆಂಪುತನ ಇಲ್ಲ, ಆ ಸುಣ್ಣದಾಗುನು ಇಲ್ಲ. ಅಲ್ಲಿ ಎಲ್ಲಾ ಕೂಡಿದಾಗ ಅಲ್ಲಿ ರೇತೋ ರಕ್ತಗಳಿಂದ ಕೂಡಿದಾಗ ಅಲ್ಲಿ ಹೆಂಗ ಒಂದು ಆಕೃತಿ ಆಗ್ತದ, ಕೆಂಪು ಆಗ್ತದ. ಹಂಗ ಆಗಾಗನೇ ಏನಾಯ್ತಪ್ಪ ಅಂದ್ರ ಜೀವ ಬಂದು ಪ್ರವೇಶ ಆಗ್ಯದ. ಆ ಜೀವ ಹೆಂಗ್ ಪ್ರವೇಶ ಆಗ್ಯದ? ಪಾಪಾಧೀನವಾಗಿ ನಾವ್ ಹಿಂದಿನ ಗರ್ಭದೊಳಗ ಕರ್ಮದೊಳಗ ಯಾವ ರಾಶಿ ಒಂದು ಕರ್ಮದೊಳಗ ಒಂದು ಕರ್ಮ ತಗೊಂಬಂದಿವಿ, ಅನೇಕ ರಾಶಿಗಳದಾವಂತ ನಮ್ಮ ಕರ್ಮಗಳಿನ. ಇದು ಒಂದೇ ಅಲ್ಲ, ಇದು ಒಂದು ಮನುಷ್ಯ ಜನ್ಮ ಸತ್ತಗಳು, ಇದು ಒಂದೇ ಕರ್ಮ ಅಲ್ಲ, ಇದನ್ನು ಒಂದು ಕರ್ಮ ರಾಶಿ, ಇದು ಒಂದು ಬೀಜ ಆಗಿರ್ತಂತ. ಅಲ್ಲಿ ಈ ಬಯಲಿನೊಳಗ ಅವ್ಯಕ್ತ ಆಗಿ ಅದು ಇರ್ತದಂತ. ಯಾವಾಗ ಭೋಗ ಕೊಡಾಕ ಅದು ಫಲವತ್ತತೆ ಭೋಗ ಕೊಡಾಕ ಯೋಗ್ಯ ಆಕ್ಕದ, ಅವಾಗ ಆ ಭಗವಂತ ಈ ಕರ್ಮದ ಬೀಜವನ್ನು ಕಳಿಸ್ತಾನಂತ. ಅದು ಕರ್ಮಾನ ಅನುಸಾರವಾಗಿ ಅಲ್ಲಿ ತಾಯಿ ಹೊಟ್ಟೆಯೊಳಗೆ ಬರ್ತದ. ಅಂದ್ರ ಅದು ಮುಂದೆ ಏನ ಕರ್ಮ ಭೋಗಿಸ್ಬೇಕಾಗ್ಯದ, ಒಂದ್ ಯಾವುದೇ ಅದ್ರ ಭೋಗ ಏನೈತಿ ಆ ಭೋಗವನ್ನ ಅದು ಏನಾಗ್ಯದ, ಆ ಭೋಗ ಕೊಡಾಕ ಅದು ಯೋಗ್ಯ ಆಗ್ಯದ. ಆ ಯೋಗ್ಯ ಇದ್ದ ಸಂಬಂಧ ಅದನ್ನ ಏನ್ ಮಾಡ್ತಾರ, ಕರ್ಮವನ್ನು ತಗೊಂಡ್ ಬಂದೇವ್ ನಾವು. ಆ ಕರ್ಮಾನುಸಾರವಾಗಿ ನಾವ್ ಇಲ್ಲಿ ವ್ಯವಹಾರ ಮಾಡಕತ್ತೀವಿ. ಮತ್ತ ಆ ಕರ್ಮಾನುಸಾರವಾಗಿ ತಾಯಿ ತಂದೆಗಳ ಮಕ್ಕಳು ಹುಟ್ಟಬೇಕಾದ್ರ ಅವ್ರ ಕರ್ಮಾನುಸಾರವಾಗಿ ಅವ್ರ ಪುಣ್ಯ ಚಲೋ ಇತ್ತು ಅಂದ್ರೆ ಚಲೋ ಮಕ್ಳು ಹುಟ್ಟಿರ್ತಾವ. ಅವ್ರ ಪುಣ್ಯ ಏನಿತ್ತಪ್ಪ ಅಂದ್ರ ಎಂತೆಂತ ಮಕ್ಕಳು ಅಂಗವಿಕಲರು ಕುಡುಕರು ದಡ್ಡರಾಗಿ ಹುಟ್ಟಾವು ನೋವು ಕೊಡ್ತಿರ್ತಾವ. ಹಂಗ ಅವು.
ಅವರಿಗೆ ಮತಿ ಅಂದ್ರೆ ಬುದ್ಧಿ ಅಂತ ಅರ್ಥ.
ಬುದ್ಧಿ ಇಲ್ಲ ಅಂತ ಹಿಂಗ ಅರ್ಥ ಮಾಡ್ಬೇಕೇನು? ಜಡರಿಗೆ ಅಂತಂದ್ರೆ ಯಾರಿಗ್ ಜಡರು ಅಂತಂದ್ರು ಅಂತಂದ್ರೆ ಆತ್ಮಜ್ಞಾನವನ್ನು ಯಾರು ತಿಳಿದುಕೊಳ್ಳಲಿಕ್ಕೆ ಇಚ್ಛೆ ಮಾಡುವುದಿಲ್ಲವೋ, ಅದಕ್ಕೆ ಪ್ರಯತ್ನವನ್ನ ಮಾಡುವುದಿಲ್ಲವೋ, ಸತ್ಸಂಗದಲ್ಲಿ ಯಾರು ಪಾಲ್ಗೊಳ್ಳುವುದಿಲ್ಲವೋ, ಶಾಸ್ತ್ರ ಗ್ರಂಥಾದಿಗಳಲ್ಲಿ ಯಾರಿಗೆ ವಿಶ್ವಾಸವಿಲ್ಲವೋ, ಹೇರ್ತಕ್ಕಂಥ ಗುರುಗಳ ಆಜ್ಞೆಯನ್ನ ಪರಿಪಾಲಿಸಲಿಕ್ಕೆ ಹಿಂದೆ ಮುಂದೆ ಮಾಡ್ತಿರ್ತಾರ, ಅದನ್ನ ಅಲಕ್ಷ್ಯ ಮಾಡ್ತಿರ್ತಾರಲ್ಲ, ಅಂಥವರಿಗೆ ಜಡರು ಅಂತ ಬಹುಶಃ ಅಂದಾರು. ಹೀಗೆ ಮತಿಯುಂಟ ಜಡರಿಗೆ ಅದ್ವೈತವನ್ನರಿಯಲಿಕ್ಕೆ, ಅದ್ವೈತ ಯಾವುದು, ಅದ್ವೈತವನ್ನರಿಯಲಿಕ್ಕೆ ಅಂತಕ್ಕಂಥ ಮಾತನ್ನ ಯಾಜ್ಞವಲ್ಕ್ಯರು ಮೈತ್ರಾದೇವಿಗೆ ಸೂಚನೆ ಮೂಲಕವಾಗಿ ತಿಳಿಸ್ಕೊಂಡು ಬರ್ತಾರೆ. ಅದ್ವೈತವನ್ನರಿಯಲಿಕ್ಕೆ ಅದ್ವೈತ ಯಾವುದು ಅಂತಂತಂದ್ರೆ ಒಂದಿದ್ದದ್ದು ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಅಂತಕ್ಕಂಥ ವಿಷಯವನ್ನ ಮಂಡಿಸಿ, ಎರಡಾಗಿ ಕಂಡಿದ್ದು ಯಾವುದು ಅಂತಂದ್ರೆ ನಾನು ಮತ್ತು ಜಗತ್ತು, ನಾನು ಮತ್ತು ಈ ದೇಹ, ದೇಹ ಮತ್ತು ಜಗತ್ತು ಒಂದ್ ಕಡೆ ಮಾಡಿದರೆ ಆತ್ಮ ಮತ್ತು ಬ್ರಹ್ಮ ಮತ್ತೊಂದು ಕಡೆ ಅಂತ ಅರ್ಥ ಮಾಡ್ತಾರೆ ಅಂತ ಅರ್ಥ. ಆತ್ಮ ಮತ್ತು ಬ್ರಹ್ಮ ಇವು ಎರಡು ಶಬ್ದಗಳು ಒಂದೇ ಆಗಿದ್ರೂ ಕೂಡ ಮತ್ತೆ ಎರಡು ಯಾಕಂದ್ರು ಆತ್ಮ ಅಂತನ ಯಾಕ ಅನ್ನಂಗಿಲ್ಲ, ಬ್ರಹ್ಮ ಅಂತನ ಯಾಕ ಅನ್ನಂಗಿಲ್ಲ. ಮತ್ತು ಹೇಳ್ತಾರ ಜೀವಾತ್ಮ ಅಂತನೂ ಕೂಡ ಅಂತಾರ, ಅಂತರಾತ್ಮ ಅಂತನೂ ಕೂಡ ಅಂತಾರ. ಅದರ ಬಗ್ಗೆ ಮತ್ತೆ ವಿಷಯ ಬಂದಾಗ ನೋಡೋಣ. ಹೀಗೆ ಆತ್ಮ ಮತ್ತು ಬ್ರಹ್ಮ, ದೇಹ ಮತ್ತು ಜಗತ್ತು ಇವು ಎರಡು. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳಿದಾಗ ಬ್ರಹ್ಮಾಂಡದಂತೆ ಪಿಂಡಾಂಡ ಇದೆ ಅನ್ನುವಂಥದ್ದನ್ನು ಗುರುಗಳಿಂದ ಹಲವಾರು ಸಾರಿ ನಾವು ಕೇಳ್ತಾ ಬಂದಿರ್ತೀವಿ. ಕೇಳಿದಂಥವರಿಗೆ ಈ ವಿಷಯ ಸಾಕಷ್ಟು ಅದರ ಬಗ್ಗೆ ಮನನ ಮಾಡಿಕೊಂಡಿರ್ತಾರ. ಆದರೂ ಕೂಡ ಸ್ಮರಣೆಗೋಸ್ಕರವಾಗಿ ಮತ್ತೆ ಪುನರ್ ಉಚ್ಚಾರ ಮಾಡ್ಬೇಕಾಗಿರ್ತೈತಿ. ಹಾಗೆ ಜಡರಿಗೆ ಅದ್ವೈತವನ್ನರಿಯಲಿಕ್ಕೆ ಅಂತಂದ್ರೆ ಎರಡು ಅಲ್ಲದ್ದು, ಅದ್ವೈತ ಅಂತಂದ್ರೆ ಒಂದು, ದ್ವೈತ ಅಂದ್ರೆ ಎರಡು ಅಂತ. ಅದ್ವೈತ ಯಾರಿಗೆ ತಿಳಿದದ ಅಂತಂತಂದ್ರೆ ದೇಹಾದಿಗಳು ನಾನಲ್ಲ, ಈ ಜಗತ್ತು ನಾನಲ್ಲ, ಇದು ನನಗೆ ಸಂಬಂಧನೂ ಇಲ್ಲ, ಇದು ನಾನು ಅಲ್ಲ ಅಂತಕ್ಕಂಥ ವಿಚಾರವನ್ನ ಗುರುಗಳಿಂದ ತಿಳಿಸಿಕೊಂಡಾಗ ಮಾತ್ರ ಇದು ನಮಗೆ ತಿಳುವಳಿಕೆ ಬರಕ ಸಾಧ್ಯ ಆಗ್ತದ. ಹಾಗೆ ಆ ರೀತಿ ನಮಗ ಅದು ಸಾಧ್ಯವಾಗುವ ಮೂಲಕ ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ ನಾಶವಾಗದ್ರ ಮಾತ್ರ ಅದು ಸಾಧ್ಯ ಆಗ್ತದ. ಆ ಅಜ್ಞಾನ ಯಾವುದರಿಂದ ಆಗ್ತದ, ಅಜ್ಞಾನ ನಾಶ ಯಾವುದರಿಂದ ಆಗ್ತದ ಅಂತಂದ್ರೆ ಗುರುಗಳ ವಾಣಿ ಮುಖಾಂತರ, ಶಾಸ್ತ್ರಗಳ ಅನುಸಂಧಾನ ಮಾಡುವುದರಿಂದ, ಸತ್ಸಂಗದ ಸತ್ಸಂಗದಲ್ಲಿ ನಮಗೆ ಅದರ ಅನುಭವ ಬರ್ಲಿಕ್ಕೆ ಸಾಧ್ಯ ಅನ್ನೋದರಿಂದ ಜಗತ್ತಿನಲ್ಲಿ ಸಕಲ ಜೀವಾತ್ಮರು ತಮ್ಮ ಸುಖಕ್ಕೋಸ್ಕರವಾಗಿ ಯಾವುದು ಸುಖ ಅಂತ ಕಂಡುಕೊಳ್ಳೋದಕ್ಕೋಸ್ಕರವಾಗಿ ಎರಡು ಅಲ್ಲದ್ದು ಯಾವುದಿದೆಯೋ ಅದು ಅದ್ವೈತ ಅಂತ ವಿಚಾರವನ್ನ ಇಲ್ಲೇ ಮತಿಯುಂಟೆ ಜಡರಿಗೆ ಅದ್ವೈತವನ್ನರಿಯಲಿಕ್ಕೆ ಸತಿ ನೀನೇ ಸುಕೃತಿ ಪೇಳುವೆನು ಕೇಳ ಅಂತ ಹೇಳ್ಕೋತ ಬಂದಿರತಕ್ಕಂಥ ವಿಚಾರವನ್ನ ವಿಚಾರ ಮಾಡಿದಾಗ ಆ ವಿಚಾರಕ್ಕೆ ಅನುಸಾರವಾಗಿ ಯಾಜ್ಞವಲ್ಕ್ಯರು ಹೇಳ್ಕೊಂತ ಹೊಂಟಾರ. ಅದನ್ನು ನಾವು ಪ್ರತಿನಿತ್ಯ ಕೇಳ್ತಾ ಇದ್ದೇವೆ. ಆದರೂ ಕೂಡ ಈ ಆತ್ಮ ಮತ್ತು ಬ್ರಹ್ಮ ಅನ್ನೋದಕ್ಕೆ ಯಾಕೆ ಎರಡು ಶಬ್ದಗಳು ಅನ್ನುವಂತಹ ಅರ್ಥವನ್ನ ನಾವು ಇಲ್ಲೇ ವಿಚಾರ ಮಾಡಿದ್ವಿ. ಕೆಲವರು ಬಲ್ಲವರು ಹೇಳ್ತಾರೆ, ಆತ್ಮ ಅಂತಂದ್ರೆ ಬಹುವಚನ, ಬ್ರಹ್ಮ ಅಂದ್ರೆ ಏಕವಚನ ಅಂತ. ಹಾಗೆ ಆತ್ಮ ಮತ್ತು ಬ್ರಹ್ಮ ಇವು ಎರಡರ ಅರ್ಥ ಸರಿಯಾಗಿ ತಿಳಿದುಕೊಂಡಾಗ ನಾನು ಮತ್ತು ಬ್ರಹ್ಮ ಅಂತ ಯಾಕಾಗ್ಯಾರ ಅಂದ್ರೆ ಉಪಾಧಿ ಭೇದದಿಂದ ಆತ್ಮ ಆಗ್ಯಾನ, ಇರ್ತಕ್ಕಂತಹದ್ದು ಚಿದ್ವಸ್ತು, ಆ ಪರಬ್ರಹ್ಮ ವಸ್ತು ಒಂದೇ ಇದೆ ಅಂತಕ್ಕಂತಹದ್ದು ನಾವು ಅನುಸಂಧಾನ ಮಾಡಿದಾಗ ಅದು ನಮಗೆ ತಿಳುವಳಿಕೆ ಬರ್ಲಿಕ್ಕೆ ಸಾಧ್ಯವಾಗಿದೆ. ಜಗತ್ತು ಮತ್ತು ದೇಹ ಒಂದೇ, ಜಗತ್ತು ಕೂಡ ಒಂದ್ ದಿವಸ ನಾಶ ಆಗ್ತದ, ದೇಹ ಕೂಡ ಒಂದ್ ದಿವಸ ನಾಶ ಆಗ್ತದ. ಆತ್ಮನಿಗೂ ಅಳಿವಿಲ್ಲ ಮತ್ತು ಬ್ರಹ್ಮನಿಗೂ ಅಳಿವಿಲ್ಲ ಅಂತಕ್ಕಂಥದ್ದನ್ನ ಹೇಳೋದಕ್ಕೋಸ್ಕರವಾಗಿ ಯಾಜ್ಞವಲ್ಕ್ಯರು ಮೈತ್ರಾಯಿ ತಾಯಿಗೆ ಈ ಉಪದೇಶವನ್ನು ಮಾಡತಕ್ಕಂಥ ಅರ್ಥದಲ್ಲಿ ಇಲ್ಲಿಯವರೆಗೆ 12 ಸೂತ್ರಗಳನ್ನು ಮುಗಿಸಿದ್ದು, 13ನೇ ಸೂತ್ರ ಜನನಿಯ ಜಠರದಿಂದ ಜೀವಾತ್ಮನಿ ಈ ತನುವೇ ತಾನೆಂದ ಸಂಸ್ಕರಿಪನು ಅಂತಕ್ಕಂಥದ್ದನ್ನು ಇವತ್ತ ಆಟಮದ ಪೀಠಿಕೆ ಹಾಕಿ ಚಾಲು ಮಾಡಿಬಿಟ್ರು. ಅದಕ್ಕೆ ಇದರಲ್ಲಿ ಇರ್ತಕ್ಕಂಥ ಕ್ಲಿಷ್ಟಕರವಾಗಿರ್ತಕ್ಕಂಥ ಅನೇಕ ವಿಷಯಗಳು ಇದ್ರೂ ಕೂಡ ಗುರುಗಳ ಕೃಪೆ ಇರ್ಲಾರ್ದೆ ನಮಗೆ ಈ ಮಹಾಜ್ಞಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಗುರುಗಳ ಕೃಪೆ ಬೇಕು ಅಂತಕ್ಕಂಥದ್ದನ್ನು ಸ್ಮರಿಸಿಕೊಂಡು ಆಡಿದಂತ ನಾಲ್ಕು ಗುರು ಪುಷ್ಪಗಳನ್ನು ಪರಮಾತ್ಮನ ಪಾದ ಸನ್ನಿಗೆ ಸಲ್ಲಿಸಿ ನನ್ನ ಈ ನಾಲ್ಕು ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜಯಮಂಗಲಂ, ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಮಾಡಿದ ಒಂದು ಪುಣ್ಯ ಪಾಪಗಳ ಅನುಗುಣವಾಗಿ ಮತ್ತು ಈ ಜೀವನ ಲಿಂಗವು ಮೊದಲು ಶರೀರ ಪುರುಷನ ಶರೀರದಲ್ಲಿ ಮೊದಲು ಉತ್ಪನ್ನ ಆಗ್ತದ.